ಮಂಡ್ಯದ ಕೆರೆಗೋಡುವಿನಲ್ಲಿ ಭಗವದ್ಧ್ವಜ ತೆರವು ವಿವಾದ, ರಾಜಕೀಯ ಆರೋಪ ಪ್ರತ್ಯಾರೋಪ, ಕೇಸರಿ ಶಾಲನ್ನ ಧರಿಸಿ ಜೈ ಶ್ರೀರಾಮ್ ಎಂದ ಕುಮಾರಸ್ವಾಮಿಯವರು. ಬಜೆಟ್ ಮೇಲಿನ ಟೀಕೆ ಸಂದರ್ಭದಲ್ಲಿ ಪ್ರತ್ಯೇಕ ದೇಶದ ಬಗ್ಗೆ ಮಾತನಾಡಿದ ಕಾಂಗ್ರೆಸ್ನ ಏಕೈಕ ಸಂಸದ ಡಿಕೆ ಸುರೇಶ್, ಇದಕ್ಕೆ ಬಿಜೆಪಿ ನಾಯಕರ ತೀವ್ರ ವಿರೋಧ. ಇವಿಷ್ಟು ರಾಜ್ಯದ ಈ ವಾರದ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ ಜಾರ್ಖಂಡ್ ರಾಜ್ಯದ ರಾಜಕೀಯದಲ್ಲಿ ಭಾರೀ ಬೆಳವಣಿಗೆ ನಡೆದಿದ್ದು, ಹೇಮಂತ್ ಸೋರೆನ್ ಇಡಿಯಿಂದ ಬಂಧನಕ್ಕೆ ಒಳಗಾಗಿ ಚಂಪೈ ಸೋರೆನ್ ನೂತನ ಮುಖ್ಯಮಂತ್ರಿಯಾಗಿ ಪದಗ್ರಹಣ ಮಾಡಿದ್ದಾರೆ. ಮತ್ತೊಂದು ಕಡೆ ಕಳೆದ ವಾರದ ಮುಂದುವರೆದ ಭಾಗವಾಗಿ ಈ ವಾರದ ಮೊದಲಿಗೆ ನಿತೀಶ್ ಕುಮಾರ್ ಮಹಾಗಠಬಂಧನ್ನಿಂದ ಹೊರಬಂದು ಎನ್ ಡಿ ಎ ಸೇರಿ ಮತ್ತೆ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ದಾರೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಸಕ್ಕರೆ ನಾಡು ಮಂಡ್ಯದ ಜನ ಶಾಂತಿ ಪ್ರಿಯರು, ರೈತರ ಜಿಲ್ಲೆ, ಹಿಂದಿನಿಂದಲೂ ಕೂಡ ಇದು ಸಾಮರಸ್ಯಕ್ಕೆ ಹೆಸರುವಾಸಿ. ಆದರೆ ಮಂಡ್ಯದಲ್ಲಿ ಇತ್ತೀಚೆಗೆ ನಡೀತಿರುವ ಬೆಳವಣಿಗೆ ಅದರ ಮುಕುಟಕ್ಕೆ ಚ್ಯುತಿ ತರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಮಂಡ್ಯದ ಕೆರೆಗೋಡುವಿನಲ್ಲಿ ಶ್ರೀ ಗೌರಿಶಂಕರ ಟ್ರಸ್ಟ್ನಿಂದ ನೂರ ಎಂಟು ಅಡಿ ಧ್ವಜಸ್ತಂಭ ನಿರ್ಮಾಣ ಆಗಿತ್ತು. ಇದರಲ್ಲಿ ರಾಷ್ಟ್ರಧ್ವಜ ಅಥವಾ ನಾಡಧ್ವಜವನ್ನ ಮಾತ್ರ ಹಾರಿಸೋದಾಗಿ ಟ್ರಸ್ಟ್ ಮುಚ್ಚಳಿಕೆಯನ್ನೂ ಬರೆದುಕೊಟ್ಟಿತ್ತು. ಆದರೆ ಅಯೋಧ್ಯೆ ಶ್ರೀರಾಮ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಅಲ್ಲಿ ಭಗವದ್ಧ್ವಜವನ್ನ ಹಾರಿಸಲಾಗಿತ್ತು. ಜಿಲ್ಲಾಡಳಿತ ಇದನ್ನ ತೆರವು ಮಾಡಿದ್ದಕ್ಕೆ ಸ್ಥಳೀಯರಿಂದ ವಿರೋಧ ಕೂಡ ವ್ಯಕ್ತ ಆಗಿತ್ತು. ಕೊನೆಗೆ ಪೊಲೀಸರ ಭದ್ರತೆಯಲ್ಲಿ ಅದೇ ಧ್ವಜಸ್ತಂಭದಲ್ಲಿ ರಾಷ್ಟ್ರಧ್ವಜವನ್ನ ಹಾರಿಸುವ ಮೂಲಕ ವಿವಾದಕ್ಕೆ ತೆರೆ ಎಳೆಯುವ ಕೆಲಸವನ್ನ ಸರ್ಕಾರ ಮಾಡಿತ್ತು. ಆದರೆ ಬಿಜೆಪಿ ಮತ್ತು ಜೆಡಿಎಸ್ ಈ ವಿಚಾರದಲ್ಲಿ ಮಧ್ಯಪ್ರವೇಶವನ್ನ ಮಾಡಿ ಜನರ ಭಾವನೆಗೆ ಧಕ್ಕೆ ಆಗಿದೆ, ಅಲ್ಲಿ ಮತ್ತೆ ಹನುಮ ಧ್ವಜ ಹಾರಿಸಬೇಕು ಅಂತ ಕೆರೆಗೋಡುವಿನಿಂದ ಮಂಡ್ಯದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪಾದಯಾತ್ರೆ ಮಾಡಿದ್ವು. ಮಹಿಳಾ ಪೊಲೀಸರ ಎಳೆದಾಟ ಕೂಡ ನಡೀತು. ಕೊನೆಗೆ ಲಾಠಿ ಚಾರ್ಜ್ ಕೂಡ ಆಯಿತು. ಮತ್ತೆ ಒಂಬತ್ತನೇ ತಾರೀಕು ಮಂಡ್ಯ ಬಂದ್ಗೆ ಅಲ್ಲಿ ಕರೆ ಕೊಡಲಾಗಿದೆ. ಅಲ್ಲಿಗೆ ಕರಾವಳಿ ಮತ್ತು ಮಲೆನಾಡಿಗೆ ವ್ಯಾಪಿಸಿದ್ದ ವೈರಸ್ ಹಳೆ ಮೈಸೂರು ಭಾಗಕ್ಕೂ ಹಬ್ಬಿದೆ. ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ತೀವ್ರ ಪ್ರಯತ್ನದ ಹೊರತಾಗಿನೂ ಅಲ್ಲಿ ತನ್ನ ಪ್ರಾಬಲ್ಯವನ್ನ ಸಾಧಿಸೋಕದಕ್ಕಾಗಿಲ್ಲ. ಅಲ್ಲಿ ತಮ್ಮ ಪ್ರದರ್ಶನ ಉತ್ತಮ ಆದ್ರೆ ಮಾತ್ರ ಸ್ವತಂತ್ರವಾಗಿ ರಾಜ್ಯದಲ್ಲಿ ಅಧಿಕಾರ ಹಿಡಿಯೋಕ್ ಸಾಧ್ಯ ಅಂತ ಬಿಜೆಪಿಗೆ ಗೊತ್ತಿದೆ. ವಿಧಾನಸಭೆ ಚುನಾವಣೆಯಲ್ಲಿ ಅಮಿತ್ ಶಾ ಕೂಡ ರಾಜ್ಯ ನಾಯಕರಿಗೆ ಈ ಬಗ್ಗೆ ಹೇಳಿದ್ರು. ಇದೇ ಕಾರಣಕ್ಕೆ ಉದಯ ಆಗಿದ್ದು ಉರಿಗೌಡ ನಂಜೇಗೌಡ ಕಥೆ. ಕೊನೆಗೆ ಜೆಡಿಎಸ್ನ ಪ್ರಬಲ ವಿರೋಧ ಮತ್ತು ಆದಿಚುಂಚನಗಿರಿ ಸ್ವಾಮೀಜಿಯವರ ಮಧ್ಯಪ್ರವೇಶದಿಂದ ಬಿಜೆಪಿಯ ಈ ಕಥೆ ಅಲ್ಲಿಗೆ ಮುಕ್ತಾಯ ಆಗಿತ್ತು. ಆದರೆ ಸೋಲನ್ನು ಒಪ್ಕೊಳ್ಳದಂತ ಬಿಜೆಪಿ ಮತ್ತೆ ಧರ್ಮದ ಅಸ್ತ್ರ ಹಿಡಿದು ಈ ಬಾರಿ ನಿಂತಿದೆ. ಈ ಬಾರಿ ತನ್ನ ಜೊತೆ ಜೆಡಿಎಸ್ ಅನ್ನೂ ಸೇರಿಸಿಕೊಂಡಿದ್ದು ಅದರ ಬಲ ಹೆಚ್ಚಾಗಿದೆ. ಯಾವಾಗ ಕುಮಾರಸ್ವಾಮಿ ಅವರು ದತ್ತಮಾಲೆ ಹಾಕ್ತೀನಿ, ಹಾಕೋದ್ರಲ್ಲಿ ತಪ್ಪೇನಿದೆ ಅಂತ ಹೇಳಿ ಕಲ್ಲಡ್ಕಕ್ಕೆ ಹೋಗಿ ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ಹೊಗಳಿ ಬಂದ್ರು, ಅಲ್ಲಿಗೆ ಬಿಜೆಪಿ ಮೊದಲ ಹೆಜ್ಜೆಯನ್ನ ಇಟ್ಟಾಗಿತ್ತು. ಅದೇ ಧೈರ್ಯದ ಮೇಲೆ ಕಲ್ಲಡ್ಕ ಪ್ರಭಾಕರ್ ಭಟ್ ಶ್ರೀರಂಗಪಟ್ಟಣಕ್ಕೆ ಬಂದು ಮುಸ್ಲಿಂ ಮಹಿಳೆಯರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದು. ಆ ನಂತರ ಕೆರೆಗೋಡು ವಿಚಾರ, ಇಲ್ಲೂ ಅದಕ್ಕೆ ಜೆಡಿಎಸ್ ಬೆಂಬಲ ಸಿಗ್ತಾ ಇದೆ. ಬಿಜೆಪಿಯ ಅನ್ನ ಆಹಾರ ಎಲ್ಲವೂ ಧರ್ಮನೇ. ಬೆಂಕಿ ಹಚ್ಚುವ ಕೆಲಸ ಇಲ್ಲದೆ ಇದ್ರೆ ಆ ಪಕ್ಷಕ್ಕೆ ಅಸ್ತಿತ್ವನೇ ಇಲ್ಲ. ಆದ್ರೆ ಜೆಡಿಎಸ್ ಮತ್ತು ಕುಮಾರಸ್ವಾಮಿಯವರು ಈ ಮಟ್ಟಕ್ಕೆ ಕುಮಾರಸ್ವಾಮಿ ಇಳಿತಾರೆ ಅಂತ ಯಾರೂ ಅಂದ್ಕೊಂಡಿರ್ಲಿಲ್ಲ. ಓರ್ವ ಮಾಜಿ ಮುಖ್ಯಮಂತ್ರಿಯಾಗಿ ಕೇವಲ ಒಂದು ಬಾವುಟದ ವಿಚಾರಕ್ಕೆ ಪಾದಯಾತ್ರೆಯಲ್ಲಿ ಭಾಗಿಯಾಗಿದ್ದು ಅಲ್ಲದೆ ಕೇಸರಿ ಶಾಲನ್ನು ಹಾಕೊಂಡು ಜೈ ಶ್ರೀರಾಮ್ ಘೋಷಣೆ ಕೂಗಿ ಬಿಜೆಪಿ ಸಂಘ ಪರಿವಾರದ ನಾಯಕರಿಗಿಂತ ಹೆಚ್ಚು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಗ್ರಾಮ ಪಂಚಾಯತ್ನಿಂದ ಅನುಮತಿ ಸಿಕ್ಕಿತ್ತು, ನಡಾವಳಿ ಪುಸ್ತಕದಲ್ಲಿ ಸದಸ್ಯರು ಒಪ್ಪಿದ್ರು ಅಂತ ಹೇಳ್ತಿದ್ದಾರೆ. ಇರ್ಬೋದು, ಸರ್ಕಾರ ಬೇರೆ ರೀತಿಯಲ್ಲಿ ಇದನ್ನ ನಿರ್ವಹಿಸಬಹುದಿತ್ತು. ಟ್ರಸ್ಟ್ನವರಿಗೆ ಇದರ ಬಗ್ಗೆ ಎಚ್ಚರಿಕೆ ಕೊಡ್ಬೋದಿತ್ತು. ಹಾಗೆ ಮಾಡದೆ ಏಕಾಏಕಿ ಗ್ರಾಮದ ಜನರ ಭಾವನೆಗೆ ವಿರುದ್ಧವಾಗಿ ಘಟನೆಯನ್ನ ನಿರ್ವಹಿಸಿದ ರೀತಿ ಖಂಡಿತ ಸರಿಯಿಲ್ಲ. ಆದ್ರೆ ಆ ಧ್ವಜ ತೆಗೆದು ಅಲ್ಲಿ ಹಾರಿಸಿದ್ದು ರಾಷ್ಟ್ರಧ್ವಜವನ್ನೇ. ಅದನ್ನೊಪ್ಪೋಕೆ ಬಿಜೆಪಿ ಜೆಡಿಎಸ್ ಯಾಕೆ ತಯಾರಿಲ್ಲ? ಪ್ರಕರಣ ಅಲ್ಲಿಗೆ ಮುಗೀತಾ ಇತ್ತು. ಆದ್ರೆ ಮುಗಿಸೋದು ವಿಪಕ್ಷಗಳ ಮೈತ್ರಿ ಪಕ್ಷಕ್ಕೆ ಬೇಕಿಲ್ಲ. ಲೋಕಸಭೆ ಚುನಾವಣೆಗೆ ಇದನ್ನೇ ಅಸ್ತ್ರ ಮಾಡ್ಕೊಳ್ಳೋಕೆ ಹೊರಟಿದೆ. ಪೂರ್ಣ ಪ್ರಮಾಣದಲ್ಲಿ ಅಲ್ಲದೆ ಇದ್ರೂ ಸ್ವಲ್ಪ ಮಟ್ಟಿಗಾದ್ರೂ ಬಿಜೆಪಿ ಇದರಲ್ಲಿ ಯಶಸ್ವಿ ಆಗತ್ತೆ. ಆದ್ರೆ ಜೆಡಿಎಸ್, ಹಳೆ ಮೈಸೂರು ಭಾಗದಲ್ಲಿ ಪ್ರಾಬಲ್ಯ ಇದ್ದ ಜೆಡಿಎಸ್ ಅದನ್ನ ತಾನಾಗೇ ಬಿಜೆಪಿಗೆ ಹಸ್ತಾಂತರ ಮಾಡ್ತಾ ಇದೆ. ಕುಮಾರಸ್ವಾಮಿ ಅವರ ಇಂದಿನ ನಿರ್ಧಾರ ಮಂಡ್ಯ ಮಾತ್ರ ಅಲ್ಲ, ಇಡೀ ಹಳೆ ಮೈಸೂರು ಭಾಗದಲ್ಲಿ ಜೆಡಿಎಸ್ ಬಲವನ್ನ ಕುಗ್ಗಿಸಲಿದೆ ಮತ್ತು ಅದರ ನೇರ ಲಾಭ ಬಿಜೆಪಿಗೆ ಆಗತ್ತೆ. ಭವಿಷ್ಯದಲ್ಲಿ ಬಿಜೆಪಿ ಬಯಸಿದಂತೆ ಜೆಡಿಎಸ್ ಅನ್ನ ರಿಪ್ಲೇಸ್ ಮಾಡಿ ಕಾಂಗ್ರೆಸ್ ಮತ್ತು ಬಿಜೆಪಿ ನೇರ ಪೈಪೋಟಿಗೆ ಈ ಪ್ರದೇಶ ಸಾಕ್ಷಿ ಆಗೋ ಕಡೆಗೆ ಹೊರಡ್ತಾ ಇದೆ. ಆಗ ಕುಮಾರಸ್ವಾಮಿ ಅವರು ಏನೇ ಬಾಯಿ ಬಡ್ಕೊಂಡ್ರು ಧರ್ಮದ ಅಮಲು ಹತ್ತಿಸ್ಕೊಂಡ ಜನ ನಿಮ್ಮ ಕಡೆ ಖಂಡಿತ ಬರಲಾರರು. ರಾಷ್ಟ್ರೀಯ ಪಕ್ಷಗಳ ಆಚೆ ರಾಜ್ಯಕ್ಕೊಂದು ಪ್ರಾದೇಶಿಕ ಪಕ್ಷ ಬೇಕು ಅಂತ ಬಯಸ್ತಾ ಇದ್ದ ಜನರ ನಂಬಿಕೆಯನ್ನ ಕುಮಾರಸ್ವಾಮಿ ಅವರು ಹೊಸಕಾಕಿದ್ದಾರೆ. ದೇವೇಗೌಡರ ಜೀವಿತಾವಧಿ ಹೋರಾಟದ ರಾಜಕಾರಣಕ್ಕೆ ಖುದ್ದು ಅವರ ಪುತ್ರನೇ ಮಸಿ ಬಳಿದಿದ್ದಾರೆ. ಕೇಸರಿ ಶಾಲ್ ಹಾಕಿರೋದ್ರ ಬಗ್ಗೆ ಅವರ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ನಿಮ್ಮ ಸ್ವಾರ್ಥದ ರಾಜಕಾರಣಕ್ಕೆ ಎಲ್ಲವನ್ನ ಬಲಿಕೊಟ್ಟ ಕುಮಾರಸ್ವಾಮಿಯವರೇ, ಇದರ ಫಲ ಅತಿ ಶೀಘ್ರದಲ್ಲೇ ನಿಮಗೆ ಸಿಗತ್ತೆ. ಗುರುವಾರ ಕೇಂದ್ರದ ಮಧ್ಯಂತರ ಬಜೆಟ್ ಮಂಡನೆ ಆಯಿತು. ಬಜೆಟ್ ಬಗ್ಗೆ ಮಾತನಾಡುವ ಸಂದರ್ಭದಲ್ಲಿ ರಾಜ್ಯದ ಏಕೈಕ ಕಾಂಗ್ರೆಸ್ ಸಂಸದ ಡಿ ಕೆ ಸುರೇಶ್ ಅವರು, ರಾಜ್ಯಕ್ಕೆ ಬಜೆಟ್ನಲ್ಲಿ ಏನೂ ಸಿಕ್ಕಿಲ್ಲ, ದಕ್ಷಿಣ ರಾಜ್ಯಗಳಿಗೆ ನಿರಂತರವಾಗಿ ಅನ್ಯಾಯ ಆಗ್ತಾನೆ ಇದೆ, ಇದು ಹೀಗೆ ಮುಂದುವರ್ಕೊಂಡು ಹೋದ್ರೆ ಪ್ರತ್ಯೇಕ ದೇಶದ ಹೋರಾಟವನ್ನ ಮಾಡಬೇಕಾಗತ್ತೆ ಅಂತ ಪ್ರತಿಕ್ರಿಯೆ ಕೊಟ್ಟರು. ಡಿ ಕೆ ಸುರೇಶ್ ಅವರ ಈ ಹೇಳಿಕೆಗೆ ಬಿಜೆಪಿ ನಾಯಕರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಲೋಕಸಭೆ, ರಾಜ್ಯಸಭೆಯಲ್ಲೂ ವಿಚಾರ ಪ್ರಸ್ತಾಪ ಆಗಿದೆ. ಕಾಂಗ್ರೆಸ್ ನಾಯಕರು ಅಖಂಡ ಭಾರತದ ಬಗ್ಗೆನೇ ಮಾತನಾಡ್ತಿದ್ದಾರೆ. ರಾಜ್ಯಸಭೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ತರದ ಮಾತುಗಳನ್ನು ಒಪ್ಪೋಕೆ ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ಈ ನಡುವೆ ಕೇಂದ್ರದ ತಾರತಮ್ಯ ನೀತಿಯನ್ನ ಖಂಡಿಸಿ ದೆಹಲಿಯಲ್ಲಿ ಇದೇ ತಿಂಗಳ ಆರು ಮತ್ತು ಏಳನೇ ತಾರೀಕು ಪ್ರತಿಭಟನೆಯನ್ನ ನಡೆಸೋದಾಗಿ, ಹಾಗೆಯೇ ಈ ಬಗ್ಗೆ ಎಲ್ಲ ಸಂಸದರಿಗೆ ಮನವಿ ಮಾಡೋದಾಗಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಡಿ ಕೆ ಸುರೇಶ್ ಅವರ ಕಾಳಜಿ ಮತ್ತು ಪ್ರಶ್ನೆಗಳು ಸರಿಯಾಗೇ ಇರಬಹುದು, ಆದರೆ ಓರ್ವ ಸಂಸದನಾಗಿ ಪ್ರತ್ಯೇಕ ದೇಶದ ಬಗ್ಗೆ ಮಾತನಾಡೋದನ್ನ ಯಾವ ಕಾರಣಕ್ಕೂ ಒಪ್ಪೋಕೆ ಸಾಧ್ಯನೇ ಇಲ್ಲ. ಒಕ್ಕೂಟ ವ್ಯವಸ್ಥೆಯಲ್ಲಿ ಆಗ್ತಿರೋ ಅನ್ಯಾಯವನ್ನ ಸರಿ ಮಾಡೋಕೆ ಬೇರೆ ಮಾರ್ಗಗಳಿವೆ, ಆದ್ರೆ ಈ ತರದ ಹೇಳಿಕೆಗಳು ಸಲ್ಲ.
ತಮಿಳುನಾಡು ಕೂಡ ಈ ಬಗ್ಗೆ ಈ ಹಿಂದೆ ಮಾತಾಡಿದ್ದಿದೆ. ಆದರೆ ಭಾರತ ಗಣರಾಜ್ಯ ಇದೇ ಸ್ಥಿತಿಯಲ್ಲಿ ಮುಂದುವರಿಬೇಕು. ಈ ನಿಟ್ಟಿನಲ್ಲಿ ಒಡೆಯುವ ಕೆಡಹುವ ಮಾತುಗಳಿಗಿಂತ ಕಟ್ಟುವ ಮಾತುಗಳಾಗಬೇಕು. ಈ ನಡುವೆ ಡಿ ಕೆ ಸುರೇಶ್ ಅವರ ಎತ್ತಿದ ಪ್ರಶ್ನೆಗಳು ವಿವಾದದ ಮುಂದೆ ಗೌಣವಾಗಿ ಹೋಯಿತು. ರಾಜ್ಯಕ್ಕೆ ಕೇಂದ್ರದಿಂದ ನಿರಂತರ ಅನ್ಯಾಯ ಆಗ್ತಾನೆ ಇದೆ. ದೇಶದಲ್ಲಿ ಅತಿ ಹೆಚ್ಚು ತೆರಿಗೆ ಪಾವತಿ ಮಾಡುವ ಎರಡನೇ ರಾಜ್ಯ ಕರ್ನಾಟಕ ಆದ್ರೂ ನಮಗೆ ಕೇಂದ್ರದಿಂದ ಬರ್ತಿರೋ ಅನುದಾನ ತೀರಾ ಕಡಿಮೆ. ರಾಜ್ಯದ ರೈತರು ಸಂಕಷ್ಟದಲ್ಲಿದ್ದಾರೆ. ಬಿಜೆಪಿಯ ಇಪ್ಪತ್ತೈದು ಪ್ಲಸ್ ಒಂದು ಸಂಸದರಿದ್ದಾರೆ. ಇಲ್ಲಿ ತನಕ ಬರ ಪರಿಹಾರ ಅಂತ ರಾಜ್ಯಕ್ಕೆ ನಯಾ ಪೈಸೆ ಬಿಡುಗಡೆ ಆಗಿಲ್ಲ. ಮಾತ್ರವಲ್ಲ, ಕಳೆದ ಬಾರಿ ಬಜೆಟ್ನಲ್ಲಿ ಘೋಷಣೆಯಾದ ಯಾವ ಯೋಜನೆಗಳಿಗೂ ಇಲ್ಲಿ ತನಕ ಹಣವೇ ಬಿಡುಗಡೆ ಆಗಿಲ್ಲ. ರಾಜ್ಯ ಸರ್ಕಾರ ಬಡವರಿಗಾಗಿ ಅಕ್ಕಿ ಕೇಳಿದಾಗ ಅದನ್ನೂ ಕೊಡ್ಲಿಲ್ಲ. ಜೊತೆಗೆ ಹಿಂದಿ ಹೇರಿಕೆ ಬೇರೆ. ಇವೆಲ್ಲವೂ ಒಕ್ಕೂಟ ಸರ್ಕಾರದಲ್ಲಿ ಕೇಂದ್ರ ಸರ್ಕಾರ ನಡೆದುಕೊಳ್ಳೋ ರೀತಿನ? ರಾಜ್ಯ ಮತ್ತು ಕೇಂದ್ರದಲ್ಲಿ ಬೇರೆ ಪಕ್ಷಗಳು ಅಧಿಕಾರದಲ್ಲಿ ಇರಬಹುದು, ಆದ್ರೆ ಕೇಂದ್ರ ಸರ್ಕಾರ ತಾಯಿ ಸ್ಥಾನದಲ್ಲಿ ನಿಂತು ಎಲ್ಲ ರಾಜ್ಯಗಳನ್ನ ಒಂದೇ ರೀತಿಯಲ್ಲಿ ನೋಡ್ಬೇಕು. ಆದ್ರೆ ಮೋದಿ ಸರ್ಕಾರ ಹಾಗೆ ಮಾಡ್ತಾ ಇದೆಯಾ? ನಿಮ್ಗೆ ಹಾಗೆ ಅನ್ನಿಸ್ತಾ ಇದೆಯಾ? ಮಲತಾಯಿ ಧೋರಣೆ ಸಾಮಾನ್ಯ ಜನರಿಗೂ ಕಾಣಿಸ್ತಾ ಇದೆ. ಇದನ್ನ ಪ್ರಶ್ನೆ ಮಾಡಬೇಕಾದ ಸಂಸದರಿಗೆ ಈ ಸಂದರ್ಭದಲ್ಲಿ ಬಾಯೇ ಹೊರಡ್ತಿಲ್ಲ. ಎಲ್ಲಾದ್ರೂ ಧರ್ಮದ ಹೋರಾಟ ಆದ್ರೆ ಅಲ್ಲಿ ಹಾಜರಾಗ್ತಾರೆ. ಇದನ್ನೆಲ್ಲ ನಾವು ಪ್ರಶ್ನೆ ಮಾಡಬಾರ್ದ? ಹಾಗಾದ್ರೆ ನಿಮ್ ರೀತಿಯಲ್ಲೇ ನಾವೇನಾದ್ರೂ ತೆರಿಗೆ ನಿಮ್ ಜೊತೆಯನ್ನ ನಾವು ಹಂಚ್ಕೊಳ್ಳೋದಿಲ್ಲ ಅಂತ ದಕ್ಷಿಣದ ರಾಜ್ಯಗಳು ಸಂಘರ್ಷಕ್ಕೆ ಇಳಿದ್ರೆ ಪರಿಸ್ಥಿತಿ ಏನಾಗಬಹುದು? ಇದನ್ನ ಕೇಂದ್ರ ಸರ್ಕಾರ ಅರಿತಷ್ಟು ಒಳ್ಳೆಯದು. ಕಳೆದ ವಾರಾಂತ್ಯ ನಿರೀಕ್ಷೆ ಮಾಡಿದಂತೆ ಹದಿನೆಂಟು ತಿಂಗಳ ಮಹಾಗಠಬಂಧನ್ ಸಖ್ಯವನ್ನ ತೊರೆದು ಎನ್ ಡಿ ಎ ಸೇರಿ ನಿತೀಶ್ ಕುಮಾರ್ ಅವರು ಒಂಬತ್ತನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ರು. ಹನ್ನೆರಡನೇ ತಾರೀಕು ಅವರು ವಿಶ್ವಾಸಮತವನ್ನ ಸಾಬೀತು ಮಾಡಬೇಕಿದೆ. ಈ ಮೂಲಕ ಇಂಡಿಯಾ ಬಣದ ಒಂದು ಇಟ್ಟಿಗೆ ಕೆಳಗೆ ಬಿದ್ದಿದೆ. ವಿಪಕ್ಷಗಳನ್ನ ಒಟ್ಟಿಗೆ ಸೇರಿಸೋಕೆ ಕಾರಣ ಆಗಿದ್ದ ನಿತೀಶ್ ಕುಮಾರ್ ಅವರೇ ಒಕ್ಕೂಟ ತೊರೆದಿದ್ದಾರೆ. ಅವಕಾಶವಾದಿ ರಾಜಕಾರಣಿಯಾಗಿಯೇ ಗುರುತಿಸಿಕೊಂಡಿರೋ ನಿತೀಶ್ ಮತ್ತೆಂದೂ ಎನ್ ಡಿ ಎ ತೊರೆಯೋದಿಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ಅವ್ರ ಮಾತನ್ನ ನಂಬುವ ಸ್ಥಿತಿಯಲ್ಲಿ ಖುದ್ದು ಬಿಜೆಪಿ ಮತ್ತು ಅವರ ಪಕ್ಷದವರೇ ಇಲ್ಲ. ಲೋಕಸಭೆ ಚುನಾವಣೆ ಹೊತ್ತಲ್ಲಿ ನಿತೀಶ್ ಈ ನಡೆ ಬಿಜೆಪಿ ಮತ್ತು ಜೆಡಿಯುಗೆ ವರ ಆಗಲಿದೆಯೋ ಅಥವಾ ಅದೇ ಶಾಪ ಆಗಲಿದೆಯೋ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಇನ್ನು ಬಿಹಾರ ಪಕ್ಕದ ಜಾರ್ಖಂಡ್ನಲ್ಲಿ ಈ ವಾರ ಭಾರೀ ರಾಜಕೀಯ ಬೆಳವಣಿಗೆಗಳು ನಡೆದ್ವು. ಆರ್ನೂರು ಕೋಟಿ ರೂಪಾಯಿ ಅಕ್ರಮ ಹಣ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿರಂತರ ಇಡಿ ಸಮನ್ಸ್ ಅನ್ನ ತಪ್ಪಿಸಿಕೊಂಡ ನಂತರ ಸಿಎಂ ಹೇಮಂತ್ ಸೋರೆನ್ ಅವರನ್ನ ಬಂಧಿಸೋಕೆ ಇಡಿ ತಯಾರಿ ನಡೆಸಿತ್ತು. ರಾಜ್ಯಪಾಲರಿಗೆ ಅವರು ರಾಜೀನಾಮೆ ಸಲ್ಲಿಸಿದ ನಂತರ ಅವರನ್ನ ಬಂಧಿಸಲಾಗಿದೆ. ಬಂಧನದ ವಿರುದ್ಧ ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ನಡೆಸಿದ ಕೋರ್ಟ್ ಐದು ದಿನಗಳ ಕಾಲ ಇಡಿ ಅಧಿಕಾರಿಗಳ ವಿಚಾರಣೆಗೆ ಅನುಮತಿಯನ್ನ ಕೊಟ್ಟಿದೆ. ಹೇಮಂತ್ ಸೋರೆನ್ ಅವರು ರಾಜೀನಾಮೆ ಸಲ್ಲಿಸುವ ವೇಳೆ ಪಕ್ಷದ ಹಿರಿಯ ನಾಯಕ ಚಂಪೈ ಸೋರೆನ್ ಅವರನ್ನ ಸಿಎಂ ಸ್ಥಾನಕ್ಕೆ ಸೂಚಿಸಿದ್ರು. ಅದರಂತೆ ಶಾಸಕರ ಬೆಂಬಲ ಪತ್ರ ಹಿಡಿದು ರಾಜ್ಯಪಾಲರಿಗೆ ಸರ್ಕಾರ ರಚನೆಯ ಹಕ್ಕನ್ನ ಮಂಡಿಸಿದ್ರು ಕೂಡ ರಾಜ್ಯಪಾಲರು ಸರ್ಕಾರ ರಚನೆಗೆ ವಿಳಂಬ ನೀತಿಯನ್ನ ಅನುಸರಿಸಿದ್ರು. ರಾಜ್ಯಪಾಲರ ಈ ನಡೆಗೆ ದೇಶದಾದ್ಯಂತ ವಿಪಕ್ಷಗಳಿಂದ ತೀವ್ರ ವಿರೋಧ ವ್ಯಕ್ತ ಆಯಿತು. ಕೊನೆಗೆ ಗುರುವಾರ ತಡರಾತ್ರಿ ರಾಜ್ಯಪಾಲರು ಸರ್ಕಾರ ರಚನೆಯ ಆಹ್ವಾನವನ್ನ ನೀಡಿ ನಿನ್ನೆ ಚಂಪೈ ಸೋರೆನ್ ಸಿಎಂ ಆಗಿ ಪದಗ್ರಹಣವನ್ನ ಮಾಡಿದ್ದಾರೆ.
ಮುಂದಿನ ಹತ್ತು ದಿನಗಳಲ್ಲಿ ಅವರು ವಿಶ್ವಾಸಮತವನ್ನ ಸಾಬೀತು ಮಾಡಬೇಕಿದೆ. ಈ ನಿಟ್ಟಿನಲ್ಲಿ ತಮ್ಮ ಶಾಸಕರನ್ನ ಬಿಜೆಪಿ ಆಪರೇಷನ್ ಕಮಲದಿಂದ ಉಳಿಸ್ಕೊಳ್ಳೋಕೆ ಜೆಎಂಎಂ ತನ್ನ ಶಾಸಕರನ್ನ ಹೈದರಾಬಾದ್ಗೆ ಶಿಫ್ಟ್ ಮಾಡಿದೆ. ಎಸ್ಪಿ ನಾಯಕ ಅಖಿಲೇಶ್ ಯಾದವ್, ಸಿದ್ದರಾಮಯ್ಯ ಸೇರಿದಂತೆ ಅನೇಕ ನಾಯಕರು ಇಡಿ ಮತ್ತು IT ಬಿಜೆಪಿಯ ಅಂಗಪಕ್ಷಗಳಂತ ಕೆಲಸ ಮಾಡ್ತಿದೆ ಅಂತ ಆರೋಪ ಮಾಡ್ತಿದ್ದಾರೆ. ಹೇಮಂತ್ ಸೋರೆನ್ ಬಂಧನದ ನಂತರ ಮುಂದಿನ ಸರದಿ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರದ್ದು. ದೆಹಲಿ ಅಬಕಾರಿ ನೀತಿಗೆ ಸಂಬಂಧಿಸಿ ಇಡಿ ಸಮನ್ಸ್ಗೆ ಕೇಜ್ರಿವಾಲ್ ವಿಚಾರಣೆಗೆ ಹಾಜರಾಗಿಲ್ಲ. ಅವರ ಬಂಧನ ಆಗ್ಲಿದೆ ಅಂತ ಆಪ್ ಸಚಿವರು ಮತ್ತು ಶಾಸಕರು ಹೇಳ್ತಿದ್ದಾರೆ. ದೇಶದ ರಾಜಧಾನಿಯಲ್ಲಿ ಆಪ್ ಮತ್ತು ಬಿಜೆಪಿ ನಡುವೆ ಸಂಘರ್ಷವೇ ನಡೆದು ಹೋಗಿದೆ. ಕೇಜ್ರಿವಾಲ್ ಬಂಧನ ಅಂತೂ ಖಚಿತ, ಆದರೆ ಯಾವಾಗ ಅನ್ನೋದಷ್ಟೇ ಸದ್ಯಕ್ಕಿರೋ ಪ್ರಶ್ನೆ. ಇವಿಷ್ಟು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಈ ವಾರದ ಪ್ರಮುಖ ಸುದ್ದಿಗಳಾಗಿತ್ತು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.